ಸರ್, ಪ್ಲಾಟ್ಫಾರ್ಮ್ ಮಾಡಿ, ಬೇಡ ಅಂತಲ್ಲ, ಪಾಪ ನಿಮಗೂ ನಡಿಬೇಕಲ್ಲ, ಪ್ಲಾಟ್ಫಾರ್ಮ್ ಮಾಡಿ.
ಪ್ಲಾಟ್ಫಾರ್ಮ್ ಫೀಸು ಅಂತ ಅಂದ್ರೆ ತಗೋಬೇಕು, ಯಾಕೆಂದ್ರೆ ನಮಗೆ ಅನ್ಸುತ್ತೆ. ಯಾಕೆಂದ್ರೆ ಇವಾಗ ನಾವು ಒಂದು ಆಟೋ ಓಡಿಸ್ತೀವಿ ಅಂದರೆ ಅದಕ್ಕೆ ಸರ್ವಿಸ್ ಬರುತ್ತೆ, ಆಯಿಲ್ ಚೇಂಜ್ ಬರುತ್ತೆ, ಟೈರ್ ಸವಿತವೆ, ಇವೆಲ್ಲ ಮಾಡಲೇಬೇಕಾಗುತ್ತೆ. ಇವಾಗ Namma Yatri ಅಂತ ಒಂದು ಆಫೀಸ್ನ ಓಪನ್ ಮಾಡಿ ಅದನ್ನು ನಡೆಸ್ಬೇಕು ಅಂತಂದರೆ ಅದನ್ನ ನಡೆಸೋರು ಇರ್ತಾರೆ, ಅವ್ರಿಗೆಲ್ಲ ಪೇಮೆಂಟ್ ಕೊಡಬೇಕಾಗುತ್ತೆ. ಸೊ ಅವ್ರನ್ನ ಮೇಂಟೈನ್ ಮಾಡೋಕ್ಕಾದ್ರೂ ಪ್ಲಾಟ್ಫಾರ್ಮ್ ಚಾರ್ಜು ಅಂತನಾದರೂ ತಗೋಬೇಕಾಗುತ್ತೆ ಅಂತ ನನ್ನ ಪ್ರಕಾರ ಅನಿಸುತ್ತೆ.
Namma Yatri ಅವರು ಪ್ಲಾಟ್ಫಾರ್ಮ್ ಚಾರ್ಜ್ ಮಾಡಿದ್ರೆ ಮೂವತ್ತೈದು ಇಪ್ಪತ್ತೈದು ರೂಪಾಯಿ ಏನು ಏನು ಪರವಾಗಿಲ್ಲ ಸರ್. ಒಂದಿನಕ್ಕೆ ಅಷ್ಟು ಮಾಡಿದ್ರೆ ಪರವಾಗಿಲ್ಲ. ಅದ್ರಲ್ಲಿ ಎಷ್ಟೋ ಒಂದು ನೂರೈವತ್ತು ಇನ್ನೂರು ರೂಪಾಯಿ ಅವ್ರಿಗೆ ಕೊಡ್ಬೇಕಾಗ್ತದೆ ಬಾಡಿಗೆ ಹೊಡೆ. ಇದು ಇಪ್ಪತ್ತೈದು ಮೂವತ್ತು ರೂಪಾಯಿ ಏನೂ ಇಲ್ಲ ಸರ್. ಒಂದು ಒಂದು ಟೀ ಕುಡ್ಕೊಂಡ್ರೆ ಆಗೋಯ್ತು ಅಷ್ಟೇ.
ಇವ್ರು ಕಮಿಷನ್ ದುಡ್ಡು ತಿನ್ನೋದ್ರಿಂದ ಅರವತ್ತು ಎಪ್ಪತ್ತು ರೂಪಾಯಿ ಕಸ್ಟಮರ್ ಹತ್ರ ತಿಂತಾರೆ. ನಾವು ಬೆಳಗ್ಗೆ ನಾಲ್ಕು ಗಂಟೆಯಿಂದ ಡ್ಯೂಟಿ ಮಾಡ್ತೀವಿ sir. One and half hour ಡ್ಯೂಟಿಗಳು ಬೀಳ್ತವೆ. ಅದ್ರಲ್ಲಿ ಕಡಿಮೆ ಅಂದ್ರೂ ಒಂದು ಹನ್ನೆರಡು ಕಿಲೋಮೀಟರ್ ಬಿದ್ರೆ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಬರೀ ಕಸ್ಟಮರ್ ಹತ್ರನೇ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಇಲ್ಲಿ ಆ ಥರ ಏನಿಲ್ವಲ್ಲ, ಇಪ್ಪತ್ತೈದು ರೂಪಾಯಿ ಕಟ್ಕೊಂಡು ಹೋಗ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ ಡ್ರೈವರ್ಸ್ಗೆ. ಇಪ್ಪತ್ತೈದು ರೂಪಾಯಿ ಕಟ್ಬೋದು ಸರ್, ಏನು ತೊಂದರೆ ಇಲ್ಲ.
ಪರವಾಗಿಲ್ಲ, ತಗೊಳ್ಳಿ ಬಿಡಿ. ಅವ್ರು ಎಷ್ಟೋ ತಿಂತಾರೆ, ದಿನಕ್ಕೆ ಮೂವತ್ ನಲ್ವತ್ತು ಬಾಡಿಗೆ ಹೊಡಿತೀವಿ, ಒಂದು ಬಾಡಿಗೆ ಮೂವತ್ತು ರೂಪಾಯಿ ತಗೊಂತಾರೆ. ಇವ್ರು ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ತಗೊಳೋದ್ರಲ್ಲಿ ನಮ್ಗೆ ಏನು ಅಭ್ಯಂತರ ಏನಿಲ್ಲ, ತಗೊಳ್ಳಿ ಪಾಪ. ಅವರು ಕಷ್ಟ ಬಿದ್ದಿದಾರಲ್ಲ, ಅವರು ಆ್ಯಪ್ ಇದೆಲ್ಲ ಪಬ್ಲಿಸಿಟಿ ಮಾಡ್ತಾರೆ, ಅವ್ರಿಗೂ ಖರ್ಚಿಗಳಿರುತ್ತೆ ಪಾಪ, ತಗೊಳ್ಳಿ. ಅದಕ್ಕೆಲ್ಲ ನಮ್ಗೇನು ಬೇಜಾರಿಲ್ಲ. ಇನ್ನ ಇಪ್ಪತ್ತು ರೂಪಾಯಿ ನಾವೇ ಹಾಕ್ಕೊಡ್ತೀವಿ, ಐವತ್ತು ರೂಪಾಯಿ. ಚೆನ್ನಾಗಿ ಸಂತೋಷವಾಗಿ ನಾವು ಓಡಿಸ್ತಾ ಇದೀವಿ, ಸಂತೋಷವಾಗಿದ್ದೀವಿ.
ತಪ್ಪೇನಿಲ್ಲಲ್ಲ, ನಾವು ಡೈಲಿ ತೆರಿಗೆ ಕಟ್ತೀವಿ, ಗ್ಯಾಸ್ ಹಾಕೋಕೆ ಹೋಗ್ತಾ ಇರ್ತೀವಿ. ಅದರಲ್ಲೂ ಎಸ್ ಜಿ ಎಸ್ ಟಿ ಇದೆ, ಸಿ ಜಿ ಎಸ್ ಟಿ ಇದೆ. ಅಲ್ಲಿ ಕಟ್ಟೋಕ್ಕಿಂತ ಇವ್ರ ಈ ಆ್ಯಪ್ನ ಮೇಂಟೈನ್ ಮಾಡೋಕ್ಕೂ ಮತ್ತು ನಾವೇನು ಸರ್ಕಾರಕ್ಕೆ ಮೋಸ ಮಾಡ್ಬೇಕಂತಿಲ್ಲ. ಸರ್ಕಾರ ಕೇಳಿದ್ರೆ ನಾವು ಕೊಟ್ಟೇ ಕೊಡ್ತೀವಿ. ವರ್ಷಕ್ಕೆ ಅಮ್ಮಮ್ಮ ಅಂದರು ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ನನ್ನ ಗಾಡಿಗೆ ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಕಟ್ತೀನಿ, ಸರಿನಾ? ಅದರಲ್ಲಿ ಇದು ಒಂದು ಹೋಗಲಿ, ಇದು ದೊಡ್ಡದಿಲ್ಲ.